ಅತ್ತೆ, ಮಧ್ಯಾಹ್ನಕ್ಕೆ ಊಟಕ್ಕೆ ಅಲ್ಲೇ ಅಡುಗೆ ಮಾಡು ಅಂತ ಅನಿತಾ ಫೋನ್ ಮಾಡಿ ಹೇಳ್ಬಿಡೋಣ. ನಾವು ಇವಾಗ ಹೋಯ್ತಾ ಇರೋದು ಆಳೆ 11 ಗಂಟೆ ಆಯಿತು. ಇನ್ನು ಮಧ್ಯಾಹ್ನ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡೋದಕ್ಕೆ ಲೇಟ್ ಆಗೋಯ್ತದೆ. ಓ ಅಲ್ಲ ಕಣ್ ಸಸಿ, ನಮ್ಮಿಬ್ರಿಗೇನೋ ಅವಳನ್ನ ಮಾಡು ಅಂತ ಫೋನ್ ಮಾಡ್ಬಿಡ್ತಿ. ನಿನ್ನ ಗಂಡಗೂ ನನ್ನ ಗಂಡಗೂ ಏನು ಮಾಡ್ತಿ? ಅವ್ರಿಗೆ ಊಟ ಅಲ್ಲಿಗೆ ಬರ್ರಿ ಅಂದ್ರೆ ಬರ್ತಾರಾ? ಅಯ್ಯೋ ಮಾವ ಬರ್ತಾರೋ ಹೆಂಗೋ ಗ್ಯಾರಂಟಿ ಇಲ್ಲ. ನೀವು ಫೋನ್ ಮಾಡಿ ಕೇಳ್ರತ್ತೆ. ಇವತ್ತು ಸೋಮವಾರ ಬೇರೆ, ಅವ್ರು ಆಚೆ ಈಚೆ ಹೋಗಿದ್ರೆ ಆಮೇಲೆ ತಡ ಆಯ್ತದೆ ಬರೋದು. ಅದಕ್ಕೆ ಇನ್ನು ಇವ್ರಿಗೆ ಬೇಕಾದ್ರೆ ಆಚೆ ತಿನ್ಕೊಳ್ಳಿ ಅಂತ ನಾನು ಹೇಳ್ಬಿಡ್ತೀನಿ. ಅಲ್ಲ ಮರಗಿತ್ತಿ, ಮಧ್ಯಾಹ್ನ ಗಂಟೆ ಅಲ್ಲಿ ಕುತ್ಕೊಂಡು ಏನೇ ಮಾಡಿ ಹೋದ, ಅವಳನ್ನ ಕಷ್ಟ ಸುಖ ಕೇಳ್ದ, ಏನು ಬೇಕೋ ಕೊಟ್ಟ, ಬರ್ತಾ ಇದ್ದ. ಅದನ್ನ ಬಿಟ್ಟು ಅಲ್ಲೇ ಕುತ್ಕೊಳಕ. ಆದ್ರೂ ಅತ್ತೆ, ಪಾಪ ಅಲ್ಲೇ ಒಂದು ವಾರ ಆಗಿತ್ತು ಅವಳನ್ನ ನೋಡಿ. ಈಗ ನೋಡೋಕೆ ಹೋಯ್ತಾ ಇದೀವಿ, ಏನಾಗೋದೋ ಎತ್ತೋ. ಅಲ್ಲೇ ಒಂದು ಕಿತ ಇದ್ರೆ ತಡಗಿಡ ಆಗೋದ್ರೆ ಅಂತ ಹೇಳಿದ್ದು ಅಷ್ಟೇ. ಏನಾಗಕ್ಕಿಲ್ಲ, ಬಿರ್ಬಿನ್ ಬರೋಣ. ಅದು ಅಲ್ಲದೆ ಆ ಕೆಟ್ಟ ನನ್ನ ಮಗ ಕಿಶೋರನ ಕಣ್ಣಿಗೆ ಕಾಣಿಸ್ಕೊಳ್ಳೋದು ಬೇಡ. ನಾವು ನಾವು ಬತ್ತೀವಿ ಹೋಯ್ತೀವಿ ಅಂದರೆ ಆ ಹುಡ್ಗಿಗೆ ಇನ್ನೂ ಏನು ತಂದ್ಕೊಡಕ್ಕೆ ಹೋಗಲ್ಲ, ತರ್ಸ್ಕೊತಾಳೆ ಅಂತವ. ಸರಿ, ಅದು ಸರಿ ಅಂದ್ರಿ. ಅತ್ತೆ, ಈಗ ಯಂತ್ರಲ್ಲಿ ಹೋಗೋಣ? ಹ್ಞೂ, ಈಗ ಯಂತ್ರಲ್ಲಿ ಹೋಗೋದು? ನಿನ್ಗೆ ಅಣ್ಣಾರ ಇದ್ರೆ ಗಾಡೀಲಿ ಬಿಡೋನು. ಈಗ ನಾವಿಬ್ಬರೇ ನಡ್ಕೊಂಡು ಹೋಗೋದಕ್ಕೆ ಮಧ್ಯಾಹ್ನ ಆಗೋಯ್ತದೆ. ಅದು ಈ ಊರಿ ಬಿಸಿಲಿನಾಗೆ ತಲೆ ಸುಟ್ಟೋಯ್ತದೆ. ಏನು ಮಾಡೋಣ ಅತ್ತೆ? ರಸಿ ತನಕ ಹೋಗ್ಬಿಟ್ಟು ಅಲ್ಲಿ ಆಟೋ ಗಿಟೋ ಸಿಗ್ತವೆ, ಅದರಲ್ಲಿ 10 ರೂಪಾಯಿ ಕೊಟ್ಟರೆ ಅಲ್ಲಿ ಬಸ್ ಸ್ಟಾಪಿಗೆ ಬಿಡ್ತಾರೆ. ಅಲ್ಲಿಂದ ಬೇಕಾದ್ರೆ ನಡ್ಕೊಂಡು ಹೋಗೋಣ ತಗೊಳ್ಳಿ. ಅಯ್ಯೋ ತಾಯಿ, ಈ ಹೆಂಗೋ ಒಂದು ಮಾಡೋಣ ತಗೋತೆಗೆ. ಈಗ ಬಸ್ ಸ್ಟಾಪ್ಗೆ ಹೋಗೋದೇ ಒಂದು ದೂರ, ತಿರ್ಗಿ ಅಲ್ಲಿಂದ ಬಸ್ ಸ್ಟಾಪ್ಗೆ ಅದು ನಡೆಯೋದೇ ಒಂದು ದೂರ. ಅದ್ರ ಬದಲ ಇಲ್ಲೇ ಅಡ್ಡದಾರಿಲ್ಲಿ ಹೊರಟ್ಬಿಟ್ರೆ ತೆಗೆ ಒಂದು ಅರ್ಧ ಗಂಟೆಗೆ ಅವ್ರ ಮನೆ ಬಾಗ್ಲಾಗಿರ್ತೀವಿ. ನಡಿಯತೆಗೆ, ನಡ್ಕೊಂಡು ಹೋಗ್ಬಿಡೋಣ. ಸರಿ ಕಣತೆ. ಅತ್ತೆ, ಡಬ್ಬಕ್ಕೆ ಉಪ್ಪಿನಕಾಯಿ, ಒಂಚೂರು ಕಾಳುಗಳು, ಸಾಂಬಾರು ಪುಡಿ ಎಲ್ಲ ತಗೊಂಡಿದ್ದೀನಿ. ಇನ್ನೇನು ಬೇಕು ತಾಯಿ? ಒಂಚೂರು ಹಣ್ಣು ತರಕಾರಿ ತಗೊಳ್ಳೆ. ಬರೀ ಕಾಳು ಪುಡಿ ಅಂತ ಕೊಟ್ಬಿಟ್ರೆ ಸಾರಿಗೆ ಅಡುಗೆಗೆ ಆಯ್ತವೆ. ತರಕಾರಿ ಆದರೆ ಒಂಚೂರು ನಂಚಕ್ಕೆ ಹಣ್ಣು ಅಂತಾರೆ, ಒಂಚೂರು ತಿನ್ನಕ್ಕಾಯ್ತವೆ. ಯಾಕೆ ಹೇಳ್ತಿ ಸಸಿ, ಆ ಕೆಟ್ಟ ನನ್ನ ಮಗನ ಮದುವೆಯಾಗಿ 3-4 ವರ್ಷ ಆದ್ಮೇಲೆ ಕೊಡ್ತಾನು ಅಂತ ಹೇಳಿ ಅಷ್ಟಿಷ್ಟು ಜೋಪಾನ ಮಾಡಿ ಸಾಕಲಿಲ್ಲ. ಹುಡ್ದಾಗಿಂದ ಇಲ್ಲಿ ಗಂಟ ಅವನ್ನ ಉಣ್ಣಕ್ಕೆ ತಿನ್ನಕ್ಕಾಗಲಿ ಒಂದು ಬೆಣ್ಣೆ ತುಪ್ಪ ಇಲ್ದಿರ ಕೈಗೆ ಇಕ್ಸ್ತಾ ಇಲ್ಲ ತಟ್ಟೆಗೆ, ಹಂಗೆ ಸಾಕಿದ್ದೀನಿ. ಅರೆ ಕೆಟ್ಟ ನನ್ನ ಮಗ ಇಂಥ ಬುದ್ಧಿ ಕಲ್ತಿ ಇಂಥ ಭಾಳ ಆಗೋದ. ನಿಮ್ಮಂಗೆ ಅವನು ಅಚ್ಚುಕಟ್ಟಾಗಿ ಒಳ್ಳೆ ಮನೆ ತಂದು ಮಾಡ್ಕೊಂಡು ಜವಾಬ್ದಾರಿ ಅರ್ತ್ಕೊಂಡಿದ್ರೆ ನಿಮ್ಮ ಮಾವ ಇಷ್ಟೆಲ್ಲ ಕೊಟ್ಟು ಹೆಂಗೆ ನೋಡ್ಕೊಳ್ಳೋರು? ಜಮೀನ್ದಾರ ಮನೇಲೂ ಅವ್ನಿಗೆ ಭಾಳ ಬೇಕಿತ್ತ. ಹಾಳಾದ ನನ್ನ ಮಗ ಎಂಥ ಗತಿ ಮಾಡ್ಕೊಂಬಿಟ್ಟ, ನನಗೆ ಎಂಥ ಹೊಟ್ಟೆ ಉರಿ ತಂದು ಕೊಟ್ಬಿಟ್ಟ. ಈಗ ನೋಡು, ಅವನ ಮನೆಗೆ ಅವರಪ್ಪನ ಮನೆಯಿಂದ ಕದ್ದು ಮುಚ್ಚಿ ತೊಗೊಂಡೋಗಿ ಕೊಡೋಂಗಾಗದೆ. ಏನು ಮಾಡೋಣ? ಅಯ್ಯೋ ಅತ್ತೆ, ಸುಮ್ಕಿರ್ರಿ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊತೀರಿ? ಈಗ ಏನು ನೋಡೋಗದೆ, ನಮ್ಮದೇ ಇನ್ನೊಂದು ಮನೆಯಾಗ ಅವನು ಅಷ್ಟೇಯ. ಅದು ಅಲ್ಲದೆ ಅವ್ನ ಜವಾಬ್ದಾರಿ ಬಂದ್ಮೇಲೆ ಇಲ್ಲಿ ಬಂದೇ ಬರ್ತಾನಲ್ವಾ? ಈಗೇನು ಬೇರೆ ಹೋಗಿದ ತಕ್ಷಣ ನಿಮ್ಮ ಮಗಲ್ವೇ? ನಿಮ್ಮ ಪ್ರೀತಿ ನೋಡ್ರಿ, ಇಲ್ಲಿಂದ ಅಲ್ಲಿಗೋದ್ರು ಹೆಂಗದೆ. ಮಾವಯ್ಯ ತಾನೇ ಅಷ್ಟೆಲ್ಲ ಕೋಪ ಮಾಡ್ಕೊಳ್ಳೋರು. ನಮ್ಮನ್ನು ಹೋಗಿನಕ್ಕೆ ಬತ್ತಿತ್ತ ಅವ್ರ ಬಾಯಿ? ರಾತ್ರಿ ಎಷ್ಟು ನೀಟಾಗಿ ಹೇಳ್ಬಿಟ್ಟರು ನೋಡಿ, ಹೋಗ್ಬಿಟ್ಟು ಅದೇನು ನೋಡ್ಕೊ ಬನ್ನಿ ಅಂತವ. ಅವ್ರಿಗೂ ಪ್ರೀತಿ ಅದೇ. ಏನೋ ಕಿಸೋರು ಟೈಮ್ ಚೆನ್ನಾಗಿಲ್ಲ, ಹೊಸಿ ದಿವಸ ತಳ್ಳಿದ್ರೆ ಅದೇ ಸರೋತದೆ. ಆಮೇಕೆಲ್ಲ ಮತ್ತೆ ಒಂದೇ ಮನೆಯಾಗಿರ್ಬೋದು ತಗೊಳ್ಳಿ. ಹೆಂಗಿರು ಪವಿ ಮದುವೆ ಹೊತ್ತಿಗೆ ಎಲ್ಲ ಸರಿ ಹೋಯ್ತದೆ ಅನಿಸ್ತದೆ. ಅವ್ರಿಗೂ ಕಷ್ಟ ಸುಖ ಗೊತ್ತಾಯ್ತದೆ. ಮದುವೆ ಹೊತ್ತಿಗೆ ಕರ್ದು ಕಳ್ಸಿದ್ರೆ ಜವಾಬ್ದಾರಿ ಅರ್ಥ ಮಾಡ್ಕೊಂಡು ಹೆಂಗಿರು ಪವಿ ಗಂಡನ ಮನೆಗೆ ಹೋಯ್ತಾಳಲ್ಲ, ಅವಾಗ ಅವರು ಬಂದು ಇಲ್ಲಿ ಸೇರ್ಕೊಳಕ್ಕೆ ಸರೋತದೆ. ಅವಾಗ ನಾನು, ನೀವು, ಅನಿತಾ, ಮಾವ, ನಮ್ಮನೆಯವರು, ಕಿಶೋರ ಎಲ್ಲ ಒಂದೇ ಮನೆಯಾಗಿರೋಣ.
ಏನೋ ನನ್ನ ತಾಯಿ, ನಿನ್ನ ಬಾಯಾರಿಕೆ ಹೆಂಗಾದರೆ ಸಾಕು ನನಗೆ. ಇನ್ನೇನು ತಾಯಿ, ಸಾಯೋ ವಯಸ್ಸಿನಾಗೆ ನೀವು ಮೂರು ಜನನೂ ನಮ್ಮ ಮಕ್ಕಳೇ. ಹೊಟ್ಟೆಲಿ ಹುಡ್ತಾ ಇದ್ರು ಸತೀಸನು ನನ್ನ ಮಗನೇ. ನಿಮ್ಮ ಮೂರು ಜನದ ಹೊಟ್ಟೆಲೂ ಒಂದೊಂದು ನೋಡ್ಬಿಟ್ರೆ ಇರೋದ ನಿಮ್ಮ ಮೂರು ಜನಕ್ಕೂ ಕೊಟ್ಬಿಟ್ಟು ಆ ಮಕ್ಕಳ ಜೊತೆಗೆ ಆಡ್ಕಂತು ಒಂದು ದಿವಸ ದೇವ್ರೇ ಅಂತ ಹೊಂಟ್ಬಿಡ್ತೀವಿ. ನಂದು ನನ್ನ ಗಂಡಂದು ಏನದೀಗ ಏನೋ, ನೀವು ಮೂರು ಜನ ಸಂದಾಕಿದ್ರಷ್ಟೇ ಸಾಕು. ಆ ಹುಡುಗಿಗೂ ನನಗೆ ಅದು ಯಾರ್ದೋ ದಿಕ್ಕು ದೆಸೆಯಲ್ಲಿ ಮನೆ ಕೊಡೋಕ್ಕೆ ಇಷ್ಟ ಇರಲಿಲ್ಲ. ಈಗ ಹೆಂಗೋ ಒಳ್ಳೆ ಹುಡುಗ ಸಿಕ್ಕವನೆ, ಅವ್ನು ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ರೆ ಅಷ್ಟೇ ಸಾಕು. ಅತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಮುರಳಿ ಚಿಂದಂತ ಹುಡುಗ. ನಾವು 15-20 ದಿವಸ ಜೊತೆಗಿದ್ದು ನೋಡಿದ್ದೀವಿ. ನಾವು ಹುಡ್ಕಿದ್ರು ಅಂತ ಒಳ್ಳೆ ಹುಡುಗ ಸಿಗ್ತಿರ್ಲಿಲ್ಲ. ನೀವು ಹುಡುಗನ ಬಗ್ಗೆ ಇನ್ನೊಂದು ಮಾತು ಬೇಡ. ನಮ್ಮ ಪವಿ ಅವನ ಮದುವೆ ಆದರೆ ಸಂದಾಕಿರ್ತಾಳೆ. ಸರಿ ಕಣತೆ, ನೀವು ಮ್ಯಾಲೆ ಛತ್ರಿ ಅದೇ ಹೋಗಿ ತಗೊಬರೋಗ್ರಿ. ಬಿಸಿಲು, ಆಮೇಲೆ ತಲೆಗೆಲ್ಲ ಸುತ್ತ ಬಂದಾತು. ನೀವು ಛತ್ರಿ ತಗೊಂಡು ಚಪ್ಪಲಿ ಹಾಕತ್ತೀರಿ, ನಾನು ಬ್ಯಾಗ್ ಎತ್ಕೊಂಡು ಬಂದ್ಬಿಡ್ತೀನಿ ಹಿತ್ಲು ಬಾಗ್ಲು ಹಾಕ್ಬಿಟ್ಟು. ಸತೀಸಣ್ಣ, ಸತೀಸಣ್ಣ. ಓಹೋ ಮುರಳಿ ಅಳಿಯಂದ್ರೆ ಬನ್ನಿ ಬನ್ನಿ ಬನ್ನಿ. ಈಗ ಬಂದ್ರಾ? ಹ್ಞೂ ಅತ್ತೆ, ಈಗಷ್ಟೇ ಬರ್ತಾ ಇದ್ದೀನಿ. ಹೆಂಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಅಯ್ಯೋ ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವು ಹೆಂಗಿದ್ದೀರಿ? ಅಮ್ಮ ಹೆಂಗವ್ರೆ? 100 ವರ್ಷ ಆಯ್ಸು, ಈಗಷ್ಟೇ ನಿಮ್ಮನ್ನೇ ನೆನ್ಸ್ಕತ್ತಿದ್ದು. ಅಂಥದ್ದೇನು ನನ್ನನ್ನು ಈ ಹೊತ್ತಲ್ಲಿ ನೆನ್ಸ್ಕತ್ತಿದ್ದೀರಲ್ಲ? ಅಯ್ಯೋ ಅಂಥದ್ದೇನಿಲ್ಲ ಕಣಪ್ಪ, ಇನ್ನೇನಿದ್ದತ್ತು ನಿಮ್ಮ ಮದುವೆ ವಿಷಯ ಅದೇ. ಬನ್ನಿ ಬನ್ನಿ ಕುತ್ಕೊಳ್ಳಿ. ರೆಡಿಯಾಗಿದ್ದೀರಿ? ಎಲ್ಲೋ ಹೋಯ್ತಾ ಇದ್ರಿ ಅನ್ಸ್ತದೆ, ನಾನು ಬಂದು ತೊಂದರೆ ಕೊಟ್ಟನೇನು? ಅಯ್ಯೋ ಹಂಗೇನಿಲ್ಲ, ಬಾರಪ್ಪ ಕುತ್ಕೋ. ನಾವು ಹೋಗೋದು ಬರೋದಿದ್ದೇ ಇರ್ತದೆ, ನೀವು ಬರೋದು ಮುಖ್ಯ ನಮಗೆ. ಬರಿ ಬರಿ ಕುತ್ಕೊಳ್ಳಿ. ಅಮ್ಮ ಬಂದರೆ? ಇಲ್ಲ ಅತ್ತೆ, ಅಮ್ಮ ಏನು ಬರಲಿಲ್ಲ, ನಾನೊಬ್ಬನೇ ಬಂದಿದ್ದು. ಮೊನ್ನೆ ಟ್ರಿಪ್ಪಿಂದ ಬಂದೆ. ಸತೀಶಣ್ಣನ ಹತ್ರ ಹೊಸಿ ಕೆಲಸಿತ್ತು, ಅದಕ್ಕೆ ನಾನೊಬ್ಬನೇ ಬಂದೆ. ಇವ್ರು ಮನೆಯಾಗಿಲ್ವಲ್ಲ, ಫೋನ್ ಮಾಡಿ. ಅಯ್ಯೋ ಸಸ್ಯಕ್ಕ, ನಂಗೆ ಗೊತ್ತಿರಲ್ವಾ ಇಷ್ಟೊತ್ತಂಗೆ ಮನೇಲಿ ಸಿಗ್ತಾನ ಸತೀಶಣ್ಣ ಅಂತವ. ಫೋನ್ ಮಾಡ್ಬಿಟ್ಟು ಅವನು ಬರಕ್ಕೆ ಹೇಳ್ಬಿಟ್ಟೆ ಬಂದೆ. ಬತ್ತಾವನು ಅವನು. ಸಸಿ ಒಡಗವ, ಕಾಪಿನ ಮಜ್ಜಿಗೆನ ತಗಂಬ. ಅಳಿಯಂದ್ರೆ ಕುತ್ಕೊಳ್ಳಿ. ಅತ್ತೆ ನೀವೆಲ್ಲ ಹೋಗ್ಬೇಕಾಗಿತ್ತು, ನಾನು ನಿಮಗೆ ತೊಂದರೆ ಕೊಟ್ಟೆ ಅನ್ಸ್ತದ ಬಂದು. ಅಯ್ಯೋ ಇಲ್ಲ ಕಣ್ ತಗೊಳಪ್ಪ, ಇನ್ನೆಲ್ಲ ಹೋದೆವು ನಾವು. ಹಂಗೇನಾರು ಹೋಗಿರೆ ನಿಮ್ಮ ಮಾವನ ಸತೀಶ್ನವ್ರ ಜೊತೆಲಿರ್ತಾರೆ. ಇಲ್ಲೇಯಾ ನಮ್ಮ ಕಿಶೋರನ ಮನೆಗೆ ಹೋಗೋಣ ಅಂತ ಹೊಂಟಿದ್ದಷ್ಟೇಯ. ಕಿಶೋರನ ಮನೆನಾ? ಅವ್ರು ನಿಮ್ಮ ಮನೆಗೆ ಅಲ್ವೇನತ್ತೆ ಇರೋದು? ಅಯ್ಯೋ ಯಪ್ಪ, ನಿನ್ನ ಹತ್ರ ಏನು ಮುಚ್ಚು ಮರೆ, ನೀನು ಈ ಮನೆಯವನೇ ಇನ್ನೊಂದು ಸ್ವಲ್ಪ ದಿವಸ ಇರೋ ವಿಷಯ ನಿಂಗೂ ಗೊತ್ತಾಗಬೇಕು. ಅದು ನಮ್ಮ ಕಿಶೋರಂದು ಕೆಲವು ಅಭ್ಯಾಸಗಳು ಚೆಂದಾಗಿಲ್ಲ, ಅದಕ್ಕೆ ನಮ್ಮ ಮನೆಯವ್ರಿಗೆ ಅದು ಇಷ್ಟ ಆಗ್ತಿಲ್ಲ. ಅದಕ್ಕೆ ಅವ್ನಿಗೋಸಿ ಬುದ್ಧಿ ಕಲ್ಸೋಕ್ಕೆ ಅಂತೇಳಿ ಅದೇ ಸತೀಸಿಂಗ್ ಅಂತ ಮನೆ ಕೊಡ್ಸಿದ್ವಲ್ಲ, ಅಲ್ಲಿಗೆ ಮನೆಗೆ ಸೇರಿಸವ್ರೆ. ಅಂದರೆ ಗಂಡ ಹೆಂಡತಿ ಇಬ್ಬರು ಇರ್ತಾರೆ, ಒಂದು ಸ್ವಲ್ಪ ದಿವಸ ಅವ್ರ ಜವಾಬ್ದಾರಿ ಅರ್ಥ ಮಾಡ್ಕೊಳ್ಳೋ ಗಂಟ ಅಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಕಳ್ಸವ್ರೆ. ಅದಕ್ಕೆ ಈಗಷ್ಟೇ ಒಂದು 15 ದಿವಸ ಆಯಿತು ಹೋಗಿ, ಹೆಂಗವ್ರೆ ಏನು ಅಂತ ಹೋಗಿ ನೋಡ್ಕೊಬರೋಣ ಅಂತ ಹೋಯ್ತಾ ಇದ್ದೀನಿ. ಓ ಹಂಗಾ, ಸರಿ ಸರಿ. ಆದರೂ ಸತೀಶಣ್ಣ ನಂಗೆ ತಾಳ್ಮೆ ಇಲ್ಲ ನಿಮ್ಮ ಕಿಶೋರಂಗೆ, ತಪ್ಪು ತಿಳ್ಕೊಬೇಡಿ ಹಿಂಗೆ ಹೇಳ್ತೀನಿ ಅಂತ. ಅವತ್ತು ಮಾವಯ್ಯನ ಕುಟ್ಟೆ ಅವ್ರು ಆಡಿದ ಮಾತುಗಳು ನಡ್ಕೊಂಡಿದ್ದ ರೀತಿ ಹಂಗೆ ಅನ್ನಿಸ್ತು ಅಷ್ಟೇ. ಹ್ಞೂ ಕಣಪ್ಪ, ಹ್ಞೂ, ತಪ್ಪು ತಿಳ್ಕೊಳ್ಳೋದೇನದೆ, ಅವ್ನಾಗಿರೋದು ಅಂಕೆ. ಯಾಕೋ ಅವಾಗೆಲ್ಲ ಸಂದಾಕಿದ್ದ, ಬತ್ತಾ ಬತ್ತಾ ಹುಡುಗರು ಸವಾಸ ದೋಸೆ ಹಿಂಗಾಗ್ಬಿಟ್ಟ. ಮದುವೆ ವಿಷಯದಲ್ಲೂ ಹೇಳಿದ ಮಾತು ಕೇಳಿಲ್ಲ, ತನ್ನ ಇಷ್ಟಂಗೆ ಮಾಡ್ಕೊಂಡ. ಈಗ ಹಿಂಗೆ ಅವತಾರಗಳು ಆಡಿ ನಮ್ಮ ಮರ್ಯಾದೆ ತೆಗಿತಾವನೆ. ಅದಕ್ಕೆ ನಿಮ್ಮ ಅವನು ರೋಸೋಗಿ ಆಚೆಗಾಕವ್ರೆ. ಓಹೋ ಏನಿಲ್ಲ ದೋಸ್ತ, ಅತ್ತೆ ಮನೆಗೆ ಅಳಿಯಾಗಿ ಬಂದು ಕೂತ್ಬಿಟ್ಟಿದ್ದಿ.
ಹೋ ಸತೀಶಣ್ಣ ಬಾರಪ್ಪ, ನಿನ್ನೆ ಕಾಯ್ತಿದ್ದೆ. 2 ನಿಮಿಷದಾಗ ಬರ್ತೀನಿ ಅಂದೋನು. ನಾನು ಅಲ್ಲಿಂದ ಅರ್ಧ ಗಂಟೆ ಮುಟ್ಟ ಬಂದು ಕೂತ್ರುವೆ, ನೀನು ಇನ್ನ ಈಗ ಬರ್ತಾ ಇದ್ದಿ. ಏನಪ್ಪ ಮಾಡೋಣ, ನಿಮ್ಮಂಗೆ ಟ್ರಾವೆಲ್ ಏಜೆನ್ಸಿ ಮಾಡಿಕೊಂಡಿರೋ ಓನರೇ ನಾವು. ಹಾಂ, ನಮ್ಮ ಸತೀಶಂಗೆ ಮಾತು ಕಲ್ಸಕ್ಕೆ ಹಾಕಿಲ್ಲ, ಏನು ಮಾತಾಡ್ತಾನೋ ಅನ್ಬೇಡ. ಮುರಳಿ, ಇವನು ಮದುವೆ ಮುಂಚೆ ಹಿಂಗೆ ಮಾತಾಡ್ತಲ್ಲ, ಈಗ ಮದುವೆ ಆದ್ಮೇಕೆ ಒಳ್ಳೆ ವಯಸ್ಸಾದವನು ದೊಡ್ಡ ಮನ್ಸ ಮಾತಾಡ್ದಾಗ ಮಾತಾಡ್ತಾನೆ. ಹ್ಞೂ ಅತ್ತೆ, ಜವಾಬ್ದಾರಿ ಅಲ್ವೇ? ಓ ಸಪ್ಪ, ಹ್ಞೂ ಕಣಪ್ಪ, ಜವಾಬ್ದಾರಿ ಮಾತಾಡೋಕ್ಕೆ ಜವಾಬ್ದಾರಿ ತಗೋತೀನಿ. ಓ ಸಾಕಾಗೋಯ್ತು ಬಿಸಿಲನ್ನ ಗಾಡಿ ಹೊಡ್ಕೊಂಬರೋದಕ್ಕೆ. ಅತ್ತಮ್ಮ, ಒಂದು ಗ್ಲಾಸ್ ನೀರು ಕೊಡು. ಎಲ್ಲಾದ್ರು ನನ್ನ ಹೆಂಡ್ರು? ನಿನ್ನ ಹೆಂಡ್ರು ಒಳಗೆ ಜ್ಯೂಸ್ ಮಾಡ್ತಾಳ್ ಕಣಪ್ಪ. ಓಹೋ, ಅಳಿಯಂದ್ರಿಗೆ. ಸರಿ ಸರಿ, ಹಂಗೂ ನಮಗೂ ಒಂದು ಗ್ಲಾಸ್ ಜ್ಯೂಸೇ ಕೊಡಿ, ನೀರು ಬೇಡ. ಹಾಂ, ಏನ್ಲ ಮದುವೆ ಗಂಡೆ ಫೋನ್ ಮಾಡಿ ಅಷ್ಟು ಅರ್ಜೆಂಟಾಗಿ ಬರೋಕ್ಕಿಲ್ದಲ್ಲ, ಏನೋ ವಿಷಯ ಅದೆ ಅಂತ ಏನು ಹೇಳಪ್ಪ ತೆಗೆ. ಅದು ಸತೀಶಣ್ಣ, ಇನ್ನೇನಿದ್ದತ್ತು ಮದುವೆ ವಿಷಯ. ಮದುವೆ ವಿಷಯನಾ? ಮದುವೆದೇನು ವಿಷಯನಪ್ಪ? ಹಾಂ, ನಿಮ್ಮ ಮಾವ ಅವತ್ತೇ ಮಾತಾಡಿದ್ದೀನಿ ಅಂದರು. ಏನ್ಲ ಮದುವೆ ವಿಷಯ ಹೇಳಿದ್ವಲ್ಲ ಅವತ್ತೇ? ಇನ್ನೊಂದು ತಿಂಗಳು ಬಿಟ್ಕೊಂಡು ಒಳ್ಳೆ ದಿವಸ ನೋಡಿ ಎಂಗೇಜ್ಮೆಂಟ್ ಮಾಡ್ಕೊತೀವಿ, ಅವಳು ಎಕ್ಸಾಮ್ ಮುಗಿದ್ಮ್ಯಾಗ ಮದುವೆ ಮಾಡ್ತೀವಿ ಅಂತ. ಇನ್ನೆಲ್ಲ ಮದುವೆ ವಿಷಯ? ಅದು ಸತೀಶಣ್ಣ, ಬೇಜಾರು ಮಾಡ್ಕೋಬೇಡ, ನೀವು ಹೇಳಿದ್ದು ನಮಗೂ ಒಪ್ಪೇ ಇತ್ತು, ಆದರೆ ಪರಿಸ್ಥಿತಿ ಯಾಕೋ ಸಂದಾಕಿಲ್ಲ. ನಮ್ಮ ಮಾವ ನಿಮಗೆ ಗೊತ್ತಲ್ಲ, ನಮ್ಮ ಅಮ್ಮವರ ಅಣ್ಣ ಅವನೇ ಒಬ್ಬ ಅಂತ. ಅವತ್ತೆಲ್ಲ ನಮ್ಮ ಕಷ್ಟ ಸುಖಕ್ಕೆ ಬರದೇ ಇದ್ದನು ಇವತ್ತ ಮಗಳನ್ನ ಮದುವೆ ಮಾಡ್ಕೊಂತ ಬೆನ್ನಿಗೆ ಬಿದ್ದವೆ. ಆಲೇ ಒಂದು ವಾರದಾಗ 2 ಸತಿ ಮನೆಗೆ ಬಂದವ್ರೆ. ನಿನ್ನೆ ಅವನಿಗೂ ನನಗೂ ಸಿ ಮಾತೇ ಆಯಿತು ಅನ್ನು. ಅದಕ್ಕೆ ಸುಮ್ಮನೆ ಹಿಂಗೆ ಹಂಗೆ ಹಿಂಗೆ ಮಾತು ಬರ್ತವೆ. ಅದಕ್ಕೆ ಎಂಗೇಜ್ಮೆಂಟು ಏನು ಬೇಡ, ಸೀದಾ ಆದಷ್ಟು ಬೇಗ ಮದುವೆನೇ ಮಾಡ್ಕೊಟ್ಬಿಡಿ, ಹೆಂಗಾದರೂ ಸರಿ ಅಂತ ನಾನು ಅಮ್ಮ ಮಾತಾಡ್ಕೊಂಡು ಅದನ್ನೇ ಬಂದು ಹೇಳೋಣ ಅಂತ ಬಂದೆ. ಇದೇನಪ್ಪ ಹಿಂಗಂದ್ರೆ, ಇದಕ್ಕಿದಂಗೆ ಬಂದು ಮದುವೆ ಅಂದರೆ ಆಗೋ ಮಾತೇನಪ್ಪ? ಅತ್ತೆ, ನಿಮ್ಗೆ ಹೆಂಗಾದರೂ ಸರಿ ಹಂಗೆ ಮಾಡ್ಕೊಟ್ಬಿಟ್ರೆ ಸುಮ್ಕೆ ನಮಗೂ ಅಕ್ಕಪಕ್ಕದಲ್ಲಿ ಸಂಬಂಧಿಕೃತವ ಈ ಮಾತುಗಳು ಚಂದಾಕಿರಕ್ಕಿಲ್ಲ. ಅವ್ವನೂ ಮದುವೆ ಆದ್ಮೇಲೆ ಬೇಕಾದ್ರೆ ಅವಳು ಓದ್ಕೊಳ್ಳಿ ಅಂತ ಅದೇ. ಅಲ್ಲ ಕಣ್ಲ, ಅದು ನಾವು ಅವತ್ತೇ ಹೇಳೋದು ಕಣ್ಲ, ಅದಕ್ಕೆ ಅವಳು ಒಪ್ಪಲಿಲ್ಲ, ಅದಕ್ಕಲ್ಲ ಮದುವೆ ನಿನ್ನ ಮುಂದಕ್ಕೆ ಹಾಕಿದ್ದು. ಈಗ ನಿಮ್ಮ ಮಾವಂಗೆ ಏನಿಲ್ಲ ಕಷ್ಟ, ಈಗ ನೀನು ಅವ್ನಿಗೆ ಸರಿಯಾಗಿ ಉತ್ತರ ಕೊಟ್ಟು ಕಳ್ಸಿದ್ದೀರ ಬಿಡು, ಇನ್ಯಾಕೆ ಚಿಂತೆ? ಸತೀಶಣ್ಣ, ನನಗೇನು ಚಿಂತೆ ಇಲ್ಲ, ಎಲ್ಲ ನಮ್ಮ ಅವನಿಗೆ ಹಿಂಗೆ ಬಂದು ಬಂದು ತಲೆ ಕೆಡಿಸ್ಬಿಡ್ತಾರೋ ಅಂತವ. ಅದು ಅಲ್ಲದೆ ಸುಮ್ಕೆ ಈಗಿನ ಪರಿಸ್ಥಿತಿಗಳು ನಿಂಗೆ ಗೊತ್ತು. ಅದಕ್ಕೆ ಅವಳು ಬೇಕಾದ್ರೆ ಆಮೇಲೆ ಓದ್ಕೊಳ್ಳಿ, ನಾನೇನು ತೊಂದರೆ ಕೊಡೋಕ್ಕಿಲ್ಲ, ಮದುವೆ ಒಂದು ಮಾಡ್ಕೊಟ್ಬಿಡಿ ಅಂತ, ಎಂಗೇಜ್ಮೆಂಟ್ ಅಂಥದ್ದು ಏನು ಬೇಡ ಅಂತೇಳಿ. ಅದಕ್ಕೆ ನಿನ್ನ ಹತ್ರ ಫಸ್ಟ್ ಮಾತಾಡ್ಬಿಟ್ಟು ಆಮೇಲೆ ಮಾವಿ ಅಂತ ಹೇಳು ಅಂತ ಹೇಳೋಣ ಅಂತ ಬಂದೆ. ಫಸ್ಟ್ ಅವನು ಬೇಡ ಅಂದ್ಲು, ನಾನೇ ಈಗಿನ ಪರಿಸ್ಥಿತಿ ನೋಡಿ ಇದೇ ಸರಿ ಅನ್ನಿಸ್ತು. ಮಾವಯ್ಯಿಂದೇನಿಲ್ಲ ಕಣ್ಲ, ಇರಲ್ಲ ನನಗೆ ಗೊತ್ತಿರೋಂಗೆ ಮಾವಯ್ಯ ಒಪ್ತಾನೆ. ಆದರೆ ಪವಿದೆಯ ಮದುವೆಗೆ ಒಪ್ಪದೆ ಇದ್ದವಳು ಇವಾಗ ಇಷ್ಟು ಮಾತ್ರ ಒಪ್ಕೊಂಡವಳೆ, ಅವಳ ಕಂಡೀಷನ್ಗೆ ನಾವು ಒಪ್ಪಿದ್ದಕ್ಕೆ. ಈಗ ಅದರೊಳಗಡೆ ಹಿಂಗೆ ಅಂದರೆ ಕಷ್ಟ ಆಯ್ತದೇನೋ ಅಂತಷ್ಟೇ ಕಣ್ಲ. ಅತ್ತೆ, ನಾನು ಹೇಳೋದು ತಪ್ಪಾದರೆ ನೀವೇ ಹೇಳ್ರಿ.
ನಿಮಗೆ ಸರಿ ಅನ್ನಿಸ್ತದ? ನನಗೇನು ತಪ್ಪೇನಿಲ್ಲ ಕಣಪ್ಪ, ನಮ್ಮ ಮನೆಯವರೇ ಅವಳು ಇಷ್ಟಂಗೆ ಆಡ್ತಾರೆ. ಏನೋ ಒಂದು ಕಿತ ಅವಳ ಹತ್ರನೂ ಮಾತಾಡ್ತೀವಿ, ನಿಮ್ಮ ಮಾವನ ಕೂಟನೂ ಮಾತಾಡ್ತೀವಿ. ಎಲ್ಲ ಒಪ್ಪಾಯ್ತು ಅಂದರೆ ಆತಾಗ ಮಾಡೇ ಬಿಡೋಣ ತಗೊಳ್ಳಿ. ಆಮ್ಯಾಕು ಓದಂಗಿರೋ ಅವಳು ಓದ್ಕೊಳ್ಳಿ. ನಾನು ಅವಳಿಗೆ ಓದು ಪಾದು ಎಲ್ಲ ಯಾಕೆ ಅಂದೆ, ನಿಮ್ಮ ಮಾವನೇ ಡಿಗ್ರಿ ಅಂತ ಆಗಲಿ ಸುಮ್ಕಿರು ಅಂದರು. ಅವಳು ಅದಕ್ಕೆ ತಕ್ಕನಂಗೆ ನಂಗೆ ಓದಲೇಬೇಕು ಅಂದ್ಲು. ನಾನೇನು ಮಾತಾಡೋಕ್ಕಾಗಿಲ್ಲ. ಈಗ ನಿಮ್ಮನೆ ಪರಿಸ್ಥಿತಿ ಹಿಂಗದೆ ಅನ್ಮೇಕೆ ನೋಡೋಣ ತಗೊಳಪ್ಪ. ಸರಿ ಅತ್ತೆ, ಹಂಗಿದ್ರೆ ನಾನು ಇನ್ನು ಬರ್ತೀನಿ. ನೀವು ಪವಿ ಹತ್ರನೂ ಮಾವನ ಹತ್ರನೂ ಮಾತಾಡಿ ಏನು ವಿಷಯ ಅಂತ ನನಗೆ ಫೋನ್ ಮಾಡಿ ಹೇಳ್ರಿ. ಎಷ್ಟು ಬೇಗ ಆಯ್ತದೆ ಅಷ್ಟು ಬೇಗ ಆದರೆ ಒಳ್ಳೇದು. ನಾನು ಅವಂಗೇಳಿ ಎಲ್ಲ ತಯಾರಿ ಮಾಡಿಸ್ಬೇಕು. ಅದು ಅಲ್ಲದೆ ನೀವು ಮುಂಚಾಗಿ ಹೇಳಿದ್ರೆ ನಾನು ಟ್ರಿಪ್ಗೆ ಹೋಗೋದ ಕ್ಯಾನ್ಸಲ್ ಮಾಡ್ಕೊಂಡು ಕೆಲಸದ ಕಡೆಗೆ ಬೇರೆ ಯಾರನ್ನಾರು ಹಾಕಿ ನಾನು ಇಲ್ಲಿ ಮದುವೆ ಓಡಾಟಕ್ಕೆ ನಿಂತ್ಕೋಬೇಕಾಯ್ತದೆ. ಇದ್ಯಾಕೆ ಮುಳ್ಳೆ ಹಿಂಗೆ ಎದ್ದು ನಿಂತೇ ಬಿಟ್ಟೆ? ಕುತ್ಕೊಳ್ಳ, ಜ್ಯೂಸ್ ಮಾಡ್ತಾರಂತೆ ಕುಡ್ಕೊಂಡು ಹೋಗುವಂತೆ. ಇಲ್ಲ ಸತೀಸಣ್ಣ, ನಾನು ಮೊನ್ನೆ ದಿವಸ ಊರಿಂದ ಬಂದವನು, ನಾನೆಲ್ಲ ಮಲ್ಗೆ ಇದ್ದೆ, ಸಾಕಾಯ್ತು 15 ದಿವಸದಿಂದ. ಇವತ್ತೇ ಒಂಚೂರು ಆಚೆ ಈಚೆ ಕೆಲ್ಸ್ಕೊಂಡು ನೋಡಬೇಕು, ಹುಡುಗರು ಸಂಬಳ ಎಲ್ಲ ಕೊಡಬೇಕು. ಅದಕ್ಕೆ ನಾನು ಹೋಯ್ತೀನಿ. ಈ ಜ್ಯೂಸು ಊಟ ಎಂಥದ್ದು ಇನ್ನು ಹೋಯ್ತಾ ಬರ್ತಾ ಇದ್ರೆ ಆಯ್ತದೆ. ಬರಲ್ಲ ನಾನು, ಇಷ್ಟು ಕೆಲಸ ಮಾಡಿಬಿಡು. ಹಾಂ, ಬರ್ತೀನಿ, ಆದಷ್ಟು ಬೇಗ ಫೋನ್ ಮಾಡಿ ಹೇಳಿ. ನನಗೆ ಮುಂದಿನ ಬುಧವಾರ ಟ್ರಿಪ್ ಅದೇ, ನೀನು ಯಾವುದನ್ನು ಹೇಳಿದ್ರೆ ನಾನು ಆಮೇಲೆ ತಯಾರಿ ಮಾಡ್ಕೊಳಕ್ಕೆ ಸರುತ್ತದೆ. ಸರಿ, ನಾನು ಇವತ್ತೇ ಮಾತಾಡಿ ನಿಮಗೆ ಸಂದಿಕ್ಕೂ ಬೆಳೆಯೋಗೂ ಮಾಡ್ತೀನಿ ಹೋಗು. ಇದೇನತ್ತಮ್ಮ ಇವ್ನು ಹಿಂಗೆ ಹೇಳ್ಬಿಟ್ಟ? ನೋಡು ಮಾವಯ್ಯ, ಈಗ ಇಷ್ಟ ಆಗದೆ ಕೆಲಸ. ಈಗ ನೀನೇನು ಹೇಳ್ತೀನಿ, ನಿನ್ನ ಮಗಳೇನು ಹೇಳ್ತಾಳೆ, ಇದ್ರ ಮೇಲೆ ನಿಂತದೆ. ಹಾಂ, ಇಷ್ಟು ಪಾಪ ಅವ್ರಿಗೆ ತೊಂದರೆ ಇದ್ದಾಗ ನಾವು ತೊಂದರೆ ಕೂಡ ಸರಿ ಇಲ್ಲ ಸತೀಶ. ನಾವೇನೋ ಎಲ್ಲ ಸರೋದಾಗದೆ ಇವಳು ಇಷ್ಟಂಗೆ ಆಗಲಿ ಅಂತ ಇದ್ದು, ನನಗೂ ಏನು ಮುಂದಕ್ಕೆ ಹಾಕ್ಬೇಕು ಅಂತಿರಲಿಲ್ಲ. ಈಗ ಅವ್ರಿಗೆ ತೊಂದರೆ ಅನ್ಮೇಕೆ ನಾವು ತೊಂದರೆ ಕೊಡೋದು ಬ್ಯಾಡ್ದು, ಅವ್ರು ಇಷ್ಟಂಗೆ ಮಾಡೋಣ ತಗೋ. ಏನಂತೀಯ? ನಾನೇನು ಹೇಳಪ್ಪ, ನೀನು ಹೇಳ್ದಂಗೆ ಅಲ್ಲ. ಬೇಕಿದ್ರೆ ನೀನು ಹೆಂಡತಿ ಮಕ್ಕಳು ಒಂದು ಮಾತು ಕೇಳು. ಏನಂತೀಯ ಅತ್ತಮ್ಮ? ಏ ಹುಡುಗ ಒಳ್ಳೆ ಹುಡುಗಾಟ ಇರ್ತದೆ, ನಂದೆಲ್ಲ ಕೇಳೋದು. ನಿಮ್ಮ ಅವನಿಷ್ಟ ನಿನ್ನಿಷ್ಟ, ಇಲ್ಲ ಅವಳಿಷ್ಟ. ನನ್ನ ಮಗಳು ನನ್ನ ಮಾತಿಗೆ ಎದುರಾಡೋಕ್ಕಿಲ್ಲ, ಹಂಗಿದ್ದೀರ ಅವಳು ಒಪ್ಕೋತಾನೆ ಇಲ್ಲ. ಈಗ ಹೊಸಿ ಹಿಂಗೆ ಬೀರನ್ ಬಾ ಆಯ್ತದೆ, ಆಮೇಕು ಮಾಡ್ಕೊಂಡು ಹೋಗವ ಅಂತ ತಿಳಿಸಿ ಹೇಳೋದು. ಏನು ಮಾಡಿ ಇನ್ನ ಈಗ ಬೇಡ ಅಂದರೆ ಈ ಸಂಬಂಧ ತಪ್ಸೋಕ್ಕಾಗತ್ತೆ? ತಪ್ಪು ತಪ್ಪು. ಈಗ ಅವ್ರು ಒಳ್ಳೆ ಜನ, ನಾವು ಅವ್ರಿಗೆ ತೊಂದರೆ ಕೊಡೋಕ್ಕಾಗತ್ತೆ? ಅದು ಹಾಕಿಲ್ಲ. ಈಗ ಇವಳನ್ನ ಹೆಂಗಾರ ಮಾಡಿ ಒಪ್ಪಿಸಿ ಈ ಕೆಲಸ ಮಾಡೋಣ. ಏನಂತೀಯ ಸತೀಶ, ಸರಿ ಅಲ್ವಲ್ಲ? ಹ್ಞೂ ಕಣಪ್ಪ, ಅದಕ್ಕೆ ನಾನು ನೀನು ನಿನ್ನ ಮಗಳನ್ನು ಕೇಳೋ ಗಂಟ ಏನು ಹೇಳೋಕ್ಕಿಲ್ಲ ಅಂತೇಳಿ ಕಳಿಸ್ಬಿಟ್ಟೆ. ಈಗ ನಿನಗೆ ಇಷ್ಟೆಲ್ಲ ಕೇಳಿದ್ಮೇಲೆ ಹ್ಞೂ ಅನ್ಸೂರೆ ನೀನು ಹೇಳ್ದಂಗೆ ನಾನು ಮಾಡ್ತೀನಿ. ಈಗ ಯಾವತ್ತು ಏನು ಅಂತವ ನೀವೇ ಹೋಗಿ ಕೇಳ್ಕೊಬಂದು ಹೇಳ್ರಿ. ಅದಕ್ಕೆ ಮೇಲೆ ಏನೇನು ಕೆಲಸಗಳಾಗಬೇಕೋ ನಾನು ನೋಡ್ಕೊತೀನಿ. ತಮ್ಮ, ನಿನ್ನ ಮಗಳು ನೀನೇ ನಿಭಾಯಿಸ್ಕೋಬೇಕು. ಯಪ್ಪ, ಆ ಕೆಲಸ ನನ್ಗೆ ಹೇಳ್ಬೇಡ್ರಿ, ನಾನು ಇನ್ಯಾವ ಕೆಲಸ ಇದ್ರೂ ಮಾಡ್ತೀನಿ. ಅವಳನ್ನ ನಿಭಾಯಿಸೋದೇನಿರು ಅವ್ರ ಅಪ್ಪನಿಗೆ ಮಾಡೋಕೆ ಹೇಳು. ಸರಿ ಸರಿ, ಯಾರೋ ಒಬ್ಬರು ಅವಳನ್ನ ಒಪ್ಪಿಸಿ ನನಗೆ ದಿವಸ ಹೇಳ್ರಿ ಸಾಕು, ಮಿಕ್ಕಿದ್ದು ನಾನು ನೋಡ್ಕೋತೀನಿ. ಸತೀಶ, ನೀನೇ ಅವ್ನ ಮಾತು ಮಾತಾಡೋಕ್ಕಿಲ್ವಲ್ಲ ನನಗೆ ಮುಂಚೆ ಅವಳ ಹತ್ರನೇ? ಏ ಮಾವು, ಒಳ್ಳೆ ಕೆಲಸ ಹೇಳಿದೆ, ನಿನ್ನ ಮಗಳು ಅಪ್ಮೆಂಟ್ಲಿದ್ದಂಗೆ ಅವಳ ಹತ್ರ ಯಾರು ಮಾತಾಡ್ತಾರೆ, ನೀನೇ ಹೋಗಿ ಮಾತಾಡು. ಸತೀಶ ಸುಮ್ಕಿರತಮ್ಮ, ಒಳ್ಳೆ ಏನು ಕೇಳಿದ್ರು ಚಾಕ್ಲೇಟ್ ಕೊಡಿಸಿ ಬಿಸ್ಕೆಟ್ ಕೊಡಿಸಿ ಅಂತಳೆ. ಹೇ ಹೋ ಚಿಕ್ಕ ಹುಡುಗಿ ಕಡ್ಲ, ಆಮೇಲೆಲ್ಲ ಸರುತ್ತದೆ. ಸರಿ, ನಾಳಿಕೆನೇ ಬೆಡ್ತಾ ಹೋಗಿ ನಾನು ಕೇಳ್ಕೊಬತ್ತೀನಿ. ನೀನು ಮಿಕ್ಕಿ ತಯಾರಿಯೆಲ್ಲ ಮಾಡ್ಕೊ. ಆದರೆ ಒಂದು 500 ಮಗಳದ್ದು ಆದ್ಮೇಕೆ ಇವಳ್ದು ಕಳೋ ದಿವಸ ಹಂಗಂತ ನೀನು ಮುರಳಿಗೆ ಫೋನ್ ಮಾಡಿ ಹೇಳ್ಬಿಡು.
ಸರಿ ಕಣ್ಮವು. ಮಾವ ಹಿಂಗೆ ಮಾಡಿದ್ರೆ ಹಿಂಗೆ ಹೆಂಗಿರೋ ಐನೂರು ಮಗಳು ಮದುವೆ ಆಗ್ತದಲ್ಲ, ನೀನು ಅದ್ರೊಳಗೆ ಅದು ಇದು ಅಂತ ಕೊಡಿಸ್ತಿದ್ಯಲ್ಲ, ಪುಯ್ದು ಅದ್ರ ಜೊತೆಗೆ ಮಾಡ್ಬಿಟ್ರೆ ಹಂಗೆ ಹಾಕಿಲ್ಲ, ತೆಗಿಲ್ಲ ತೆಗಿಲ್ಲ, ಅದೇ ಮತ್ತು ನಮ್ಮದೇ ಬೇರೆ ಅವ್ರದ್ದೇ ಬೇರೆ, ಹಂಗೆ ಹಾಕಿಲ್ಲ. ನಾವು ಹೆಂಗೆ ಬೇಕೋ ಹಂಗ್ ಮಾಡ್ಕೊಳ್ಳೋಣ, ಅವ್ರದ್ದಾಗಲಿ ಆಮೇಲೆ ಕಿಕ್ಕಿಸ್ತೀವಿ ಅಂತ ನೀನು ಹೇಳು. ಸರಿ ಕಣಪ್ಪ, ನಿನ್ನ ತೀರ್ಮಾನ ಇಷ್ಟ ಆದ್ಮೇಕೆ ಇನ್ನು ನನ್ನ ಕೆಲಸ ಶುರು, ನಾ ಮಾಡ್ಕೊಂಡು ಹೋಯ್ತೀನಿ. ಈಗ ಪಾಪ ಬೆಳಗ್ಗೆ ಸುಸ್ತಾಗಿದೆ, ವಯಸ್ಸಾದ ಮನ್ಸ ಉಂಡಿದ್ದಿ, ಹೋಗಿ ಮನೆ ಕೊಡು. <laughs> ಅಯ್ಯೋ ತರಲೆ ನನ್ನ ಮಗನೇ. ರೀ ತಾಂಬೂಲನ ಹಾಕೊಳ್ಳಿಲ್ಲ? ಬೇಡ ಕಣೆ, ಮಧ್ಯಾಹ್ನ ಬೆಟ್ಟಪ್ಪನ ಮನೆಗೆ ಹೋಗಿದ್ದೆ, ಅಲ್ಲೇ ಹಾಕಿದ್ದೆ, ಯಾಕೋ ಈಗ ಬೇಡ ಅನಿಸ್ತದೆ. ನಾನು ಹೋಗಿ ಮನೆ ಕತ್ತೀನಿ, ಅದೇನು ಕೆಲಸ ನೋಡು. ನೀನು ತಾಂಬೂಲ ಹಾಕತಿ ಅಂತ? ಹಾಂ, ನಿನ್ನ ಗಂಡಂಗೆ ನೀನು ಕೇಳಂಗೆ ನನ್ನ ನೆಂಟರು ಕೇಳಬೇಕು, ಆವಾಗಲೇ ಹಾಕೊಳ್ಳೋದು. ಸರಿ ಸರಿ, ಉಂಡಾಯ್ತಲ್ಲ, ಇದ್ಯಾಕೆ ಹಿಂಗೆ ಕೂತಿದ್ದಿ, ಎದ್ದೋಗು. ಇರತ್ತಮ್ಮ, ನನ್ನ ನೆಂಟ್ರು ಒಳಗೆ ಪಾತ್ರೆ ತಿಕ್ತಾವಳೆ, ಅವಳು ಬಂದ ಮೇಕ್ ಹೋಯ್ತೀನಿ. ತರ್ಲೆ ನನ್ನ ಮಗನೇ.